ಸ್ನೇಹಿತರೆ ನಮಸ್ಕಾರ, ನಾನು ಜನನಿ ವತ್ಸಲ. ನಿಮಗೆ ಗೊತ್ತಿದೆ ಜನನಿ ವತ್ಸಲ ಅಂತ ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದ ಯುವ ಘಟಕದ ರಾಜ್ಯ ಅಧ್ಯಕ್ಷ ಹಾಗೂ ಸಹ ನಾನು ವಕೀಲ ವೃತ್ತಿಯನ್ನು ಸಹ ಕೆಲಸ ಮಾಡ್ತಿದ್ದೀನಿ. ಸಾಮಾಜಿಕ ಹತ್ರ ಬನ್ನಿ, ಹತ್ರ ಬನ್ನಿ ಸ್ನೇಹಿತರೆ. ಈ ಒಂದು ಪ್ರಕರಣ ಖುಷಿಯ ಅಕ್ಕ ಒಂದು ನಿಮಿಷ ಇರಿ.
ಖುಷಿ
ಬಿಡದಿ ಜಿಲ್ಲೆ ಬಿಡದಿ ತಾಲೂಕಿನಲ್ಲಿ ಬಿಡದಿ ಆ ಬಿಡದಿ ತಾಲೂಕಿನಲ್ಲಿ ಆಗಿರೋ ರಾಮನಗರ ಡಿಸ್ಟಿಕ್ ಭದ್ರಾಪುರ ಒಂದು ಹಳ್ಳಿಯಲ್ಲಿ ಒಂದು ಹದಿನಾಳು ಹದಿನೇಳು ವರ್ಷ ಹದಿನಾಲ್ಕ ಹದಿನೈದರಿಂದ ಹದಿನಾಲ್ಕರಿಂದ ಹದಿನೈದರ ಒಳಗೆ ಒಂದು ಪುಟ್ಟ ಬಾಲಕಿಯ ಮೇಲೆ ಅತ್ಯಾಚಾರ ಪ್ರಕರಣ ನಡೆದಿದೆ.
ಬಿಡದಿ ಹೋಬಳಿ. ರಾಮನಗರ ಡಿಸ್ಟಿಕ್. ಹದಿನಾಲ್ಕು ಹದಿನಾಲ್ಕು ಹದಿನೈದು ನಡೀತದೆ.
ನಡೆದು ನಾಲ್ಕು ದಿನಗಳಾಗಿದೆ. ನಾಲ್ಕು ದಿನಗಳಾಗಿರುವಂತಹ ಒಂದ್ ನಿಮಿಷ ಮಾತಾಡ್ಬೇಡಿರಿ. ನಾಲ್ಕು ದಿನಗಳಾಗಿರುವಂತಹ ಈ ಪ್ರಕರಣ, ಆ ಈ ವಾತಾವರಣ ಒಂದ್ಸಲ ನೋಡಿ. ಹಾ ಅಲ್ಲಿ ಒಂದು
ಬೀರ ಬೀರ
ಕಡೆ ಕಡೆ
ಅನಾಥವಾಗಿ ಬಿದ್ದಿರುವಂತಹ ಒಂದು ಶವ, ಅಪ್ರಾಪ್ತ ಬಾಲಕಿಯ ಮೇಲೆ ಅತ್ಯಾಚಾರ ಮಾಡಿ ಅನಾಥವಾಗಿ ಬಿದ್ದಿರುವಂತಹ ಶವದ ಮುಂದೆ ನಾನು ಮಾತಾಡ್ತಾ ಇದ್ದೀನಿ. ನನಗೆ ಯಾವ ರೀತಿಯಾದಂತಹ ಒಂದು ಪರಿಸ್ಥಿತಿ ಆಗಿದೆ ಅಂದ್ರೆ, ನಮ್ಮ ಕರ್ನಾಟಕದಲ್ಲಿ ಹೆಣ್ಣು ಮಕ್ಕಳಿಗೆ ರಕ್ಷಣೆ ಕೊಡ್ತಾರೆ, ರಕ್ಷಣೆ ಕೊಡ್ತೀವಿ, ಅದನ್ ಕೊಡ್ತೀವಿ, ಇದನ್ ಕೊಡ್ತೀವಿ, ಅದು ಯೋಜನೆ ಇದು ಯೋಜನೆ ಅಂತ ಎಲ್ಲ ಮಾಡ್ತಿದ್ದೀರಾ. ಇಲ್ಲಿ ನೋಡಿ, ಈ ಒಂದು ಪರಿಸ್ಥಿತಿ ಯಾವ ಹೆಣ್ಣು ಮಗಳಿಗೂ ಬೇಡ. ಆ ಹೆಣ್ಣು ಮಗಳು ಈ ರೀತಿಯಾದಂತಹ ಪರಿಸ್ಥಿತಿಯಲ್ಲಿ ಬಿದ್ದಿದ್ದಾಳೆ. ತಾಯಿ, ಮನೆಯವರು, ಅಕ್ಕಪಕ್ಕದವರು, ಗ್ರಾಮಸ್ಥರು ಹೋಗಿ ಪೊಲೀಸ್ ಠಾಣೆಗೆ ಹೋಗಿ ದಾ ಒಂದು ದೂರನ್ನ ದಾಖಲೆ ಮಾಡಿದಾಗ ಹೋದಾಗ ದೂರನ್ನ ತೆಗೆದುಕೊಂಡಿಲ್ಲ ಅಲ್ವಾ, ತಿರಸ್ಕರಿಸಿದ್ದಾರೆ, ದೂರನ್ನ ತಿರಸ್ಕರಿಸಿದ್ದಾರೆ.
ತಿರಸ್ಕರ್ ತಿರಸ್ಕರಿಸಿದ್ದಾರೆ.
ಅಯ್ಯ
ಪಾಯಿಂಟ್ ಮುಖ್ಯವಾದಂತ ಪಾಯಿಂಟ್, ಇವರು ದೂರನ್ನ ಕೊಡ್ಬೇಕಾಗಿಲ್ಲ,
ಏಯ್ ಎಸ್ ಬಿ I.
ಖಂಡಿತ ಬರ್ತಿರ್ಲಿಲ್ಲ. ಆ ಒಂದು ಕ್ಷಣದಲ್ಲಿ ಅಪ್ಪಿ ತಪ್ಪಿ ನಮ್ದು ಏನಾದ್ರು ಕೊಡೋ ದೂರ ಕೊಡೋ ಟೈಮಲ್ಲಿ ದೂರೇನ ತಗೊಂಡ್ರೆ, ಕೇಸನ್ನು ತಗೊಂಡಿದ್ರೆ ಈ ಪರಿಸ್ಥಿತಿ ಬರ್ತಿರ್ಲಿಲ್ಲ ನಮ್ಮ ಗ್ರಾಮದಲ್ಲಿ, ನಿಜವಾಗ್ಲೂ ಬರ್ತಿರ್ಲಿಲ್ಲ.
ಖಂಡಿತವಾಗಿಯೂ ಬರ್ತಿರ್ಲಿಲ್ಲ ಬರ್ತಿರ್ಲಿಲ್ಲ ಆದ್ರೆ ಕಳೆ ಇಪ್ಪತ್ತೆರಡು ಇಷ್ಟು ನೀವು ದೂರನ್ನ ಕೊಡಕ್ ಹೋದಾಗ ಯಾವ ಎಷ್ಟನೇ ತಾರೀಕು?
ಭಾನುವಾರ ಹನ್ನೊಂದು ಹನ್ನೆರಡು ಹನ್ನೊಂದು ಭಾನುವಾರ
ಆ ಹನ್ನೊಂದನೇ ತಾರೀಕು ಹನ್ನೊಂದನೇ ತಾರೀಕು ಹನ್ನೆರಡನೇ ತಾರೀಕು ಇವರು ಪ್ರಕರಣವನ್ನ ದಾಖಲೆ ಮಾಡಿಕೊಂಡು ಅನಾಥವಾಗಿ ಬಿದ್ದಿರುವಂತಹ ಒಂದು ಹೆಣವನ್ನ ತೆಗೆದುಕೊಂಡು ಈಗ ಈಗ ನಿಂತ್ಕೊಂಡು ಹೋರಾಟ ಮಾಡ್ತಾ ಇದೀವಿ ಹೋರಾಟ ಮಾಡ್ತಾ ಇದೀವಿ ಹಾಗೂ ಇಲ್ಲಿನ ಹೋರಾಟ ಮಾಡ್ತಿದ್ದಾರೆ. ಎಲ್ಲಿಗೆ ಬಂತು ನ್ಯಾಯ? ಹೆಣ್ಣು ಮಕ್ಕಳಿಗೆ ಅತ್ಯಾಚಾರವಾಗಿರುವಂತ ಹೆಣ್ಣು ಮಕ್ಕಳಿಗೆ ಎಲ್ಲಿಗೆ ಬಂತು ನ್ಯಾಯ? ನೀವೇ ಹೇಳಿ. ಹುಬ್ಳಿಯಲ್ಲಿ ಹುಬ್ಳಿಯಲ್ಲಿ ಆಗಿರುವಂತಹ ಪ್ರಕರಣವನ್ನು ನೋಡಿದ್ವಿ, ನೋಡ್ತಾ ಇದೀವಿ, ಎಲ್ಲಾರು ನೋಡಿದ್ವಿ, ಅದ್ ಹೆಂಗಾಗಿದೆ ಅಂತ ನೋಡಿದ್ವಿ. ಆದ್ರೂ ಎಚ್ಚೆತ್ಕೊಳ್ತಾ ಇಲ್ಲ ನಮ್ಮ ಸರ್ಕಾರ. ಏನಾಗ್ತಿದೆ ಅಂದ್ರೆ ಎಚ್ಚೆತ್ಕೊಳ್ತಿಲ್ಲ, ಒಂಥರ ಕಾಮನ್ ಆಗೋಗ್ಬಿಟ್ಟಿದೆ.
ರಘು ಬೇಷ ಸುತ್ತಲಾಗಿ
ಅತ್ಯಾಚಾರ ಪ್ರಕರಣಗಳು ಕಾಮನ್ ಆಗ್ಬಿಟ್ಟಿದೆ. ಎಚ್ಚೆತ್ಕೊಳ್ರಪ್ಪ, ಎಚ್ಚೆತ್ಕೊಳ್ಳಿ, ಸರ್ಕಾರ ಎಚ್ಚೆತ್ಕೊಳ್ಳಿ, ಮಹಿಳಾ ಆಯೋಗಗಳು ಎಚ್ಚ ಎಚ್ಚೆತ್ಕೊಳ್ಳಿ. ಇನ್ನೂ ಸಹ ಮಹಿಳಾ ಆಯೋಗದ ಅಧ್ಯಕ್ಷರು ಇಲ್ಲಿ ಬಂದಿಲ್ಲ. ಈ ಒಂದು ಸಾಂತ್ವನವನ್ನು ಸಹ ನೀಡ. ನೀವೇ ಬರಕೇನು ಹೋಗ್ಬೇಡಿ, ನಿಮಗ್ ಬರ್ಬೋದು ಬೇಡ. ಈ ಹೆಣ ಬಂದ್ ಹೆಣ ನಿಮ್ ಮುಂದೆ ಬಂದ್ ನಿಂತ್ಕೊಳುತ್ತಲ್ಲ, ಇಲ್ಲಿರೋ ಇಲ್ಲಿರೋರೆಲ್ಲವಾ, ಅವಾಗ ಗೊತ್ತಾಗುತ್ತೆ ನಿಮಗೆ. ಇಲ್ಲಿ ಇರೋ ಜನ ಒಂದು ತಾಯಿ ಒಂದು ಮಗುವನ್ನ, ಹೆಣ್ಣು ಮಗುವನ್ನ ಕಳ್ತ್ಕೊಂಡು ಕುತ್ಕೊಂಡಿದ್ದಾರೆ, ಒಂದು ಸಾಂತ್ವನ ಹೇಳೋದ್ ಬೇಡವಾ? ಇಂತಹ ಪ್ರಕರಣಗಳು ಎಲ್ಲೂ ನಡಿಬಾರ್ದು, ಎಲ್ಲೂ ನಡಿಬಾರ್ದು. ಇದೇ ಕೊನೆ, ಇದೇ ಕೊನೆ, ಇದೇ ಕೊನೆ ಅಂತ ಹೇಳ್ತಾ ಇದ್ದೀನಿ. ಇದ್ರ ದಿನ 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 ದಿನಕ್ಕೂ ಈ ತರ ಪ್ರಕರಣಗಳು ಒಂದೊಂದು ಮನೆಯಲ್ಲೂ ಮನೆಯ ಮುಂದೆ ಬೀದಿ ಹೆಣ ನೋಡಿ, ಯಾರಿಗ್ ಬೇಕಿದು? ಯಾವ ವ್ಯವಸ್ಥೆಯಲ್ಲಿ ಇದೀವಿ? ಈಗ ನಾನು ಸಹ ನಾನು ಒಂದು ಹೆಣ್ಣು ಮಗು, ಎಲ್ಲಾ ಕಡೆನೂ ಸುತ್ತುತ್ತೀನಿ, ನನ್ನನ್ನು ಸಹ ಏನಾದ್ರು ಮಾಡ್ಲಿಕ್ಕೆ ಸಾಧ್ಯ ಆಗಲ್ವಾ? ಹಾಗೆ ಆಗುತ್ತೆ. ನನ್ಗೂ ನನಗೂ ಸಹ ಯಾವುದೇ ರೀತಿಯಾದಂತಹ ರಕ್ಷಣೆ ಇಲ್ಲ, ಯಾವ ಹೆಣ್ಣು ಮಕ್ಳಿಗೂ ರಕ್ಷಣೆ ಇಲ್ಲ ಸ್ವಾಮಿ. ಇವತ್ತು ಕೊನೆ, ನಾಳೆ ಕೊನೆ, ನಾಡ್ಕೊನೆ ಅಂತ ಅನ್ಕೊಂಡೆ ಹೋಗ್ತಾ ಇದ್ದೀರಾ. ಪ್ರತಿದಿನವೂ ಹೆಣ್ಣು ಮಕ್ಕಳ ಮೇಲೆ ಅತ್ಯಾಚಾರ ಆಗ್ತಾ ಇದೆ. ಸಾಕ್ಷಿ ನೋಡಿ, ಅಲ್ಲಿ ನೋಡಿ ಸಾಕ್ಷಿ, ಇದು ಸಾಕ್ಷಿ. ಅವಳ ದೇಹದ ಮೇಲೆ ಏನು ಸಿಗರೇಟು ತುಂಡುಗಳು ಮತ್ತೆ ಆ ಕಚ್ಚಿರುವಂತಹದ್ದು, ಅಲ್ಲಿ
ಹಲ್ಲು ಹಲ್ಲುಗಳು
ರಾಡ್ ಹೊಡೆದಿ ರಾಡಿಂದ ರಾಡಿಂದ ತಲೆಗೆ ಹೊಡೆದಿರೋದು,
ಕಿತ್ತಿರುವಂತಹದ್ದು, ರಾಡಿಂದ ಹೊಡೆದಿರುವಂತಹದ್ದು ಎಲ್ಲವೂ ಸಹ ಅವರು ಆ ತಾಯಿಯನ್ನು ನೋಡಿದ ಕಣ್ಮೇಲೆ ಹೊಡೆದಿರುವಂತಹದ್ದು ಇದೆಲ್ಲ ಆಗ್ತಾ ಇದೆ.
ಕಣ್ಮೇಲೆ ಹೊಡೆದಿರೋದು,
ಬೆನ್ ಮೇಲೆ ಮುರಿದಿದ್ದು,
ಇದು
ಬೆನ್ ಮೇಲೆ ಬಿದ್ದದು,
ಮೂಳೆ
ಇದು
ಮೂಳೆ ಮುರಿದಿರುವಂತಹದ್ದು
ಮೂಳೆ ಮುರಿದಿದ್ದಾರೆ, ತೊಡೆ
ಮೂಳೆಗಳೇನು ಕಿತ್ಬಿಟ್ಟು
ಇದೆಲ್ಲ
ಮುರಿದಿದ್ದಾರೆ.
ಕಾಲ್ ಮೂಳೆಗಳು ಕಿತ್ತಿ ಸೊಂಟಗಳನ್ನೆಲ್ಲ ಮುರಿದಿದ್ದಾರೆ,
ಸಹ ಮುರಿದಿದ್ದಾರೆ. ಇದೆಲ್ಲ ಇದೆಲ್ಲ ಆದ್ರೂ ಸಹ ಪೊಲೀಸ್ ಅವರಿಗೆ ಇದು ಅತ್ಯಾಚಾರ ಅಂತ ಅನ್ಸೇ ಇಲ್ವಂತೆ. ಅದಕ್ಕೆ ಅವ್ರು ಅತ್ಯಾಚಾರ ಕಚ್ಚಿದ್ದಾರೆ.
ಆ ತುಟಿಗಳನ್ನ ಕಚ್ಚಿದ್ದಾರೆ.
ಇದೆಲ್ಲ ಹೆಂಗಪ್ಪ ಆಗುತ್ತೆ? ಇದ್ ಹೆಂಗೆ ಸಾಧ್ಯ? ಅವಳವಳೆ ಮಾಡ್ಕೊಂಡ್ಬಿಡ್ತಾಳ? ಆ ಆ ಮಗು ಅವಳವಳೆ ಮಾಡ್ಕೊಂಡ್ಬಿಟ್ಟು ಎಲ್ಲ ಮುರ್ದ್ಕೊಂಡ್ಬಿಟ್ಟು ಸತ್ತೋಗ್ಬಿಡ್ತಾ?
ಅದು ಮೂಗಿ ಬಾಯಿ ಬರಲ್ಲ.
ಆ ಸತ್ತೋಗುತ್ತಾ? ಇಲ್ಲ. ನೆನೆಸ್ಕೊಂಡ್ರೆ ಹೇಳಲಿಕ್ಕೇನೆ ಒಂಥರ ಆಗುತ್ತಾ. ಮಗು ಮಾತು ಬರಲ್ಲ, ಹಾಗೆ ಕಿವಿ ಕೇಳಲ್ಲ.
ಕಿವಿ ಕೇಳಲ್ಲ.
ಅಂತಹ ಮಗುವನ್ನ ಹೊಂಚು ಹಾಕಿ ಸಾಯಿಸಿರುವಂತಹದ್ದು, ಹೊಂಚು ಹಾಕಿ ಸಾಯಿಸಿದ್ದಾರೆ.
ಭಾರಿ ಚಿತ್ರಹಿಂಸೆ ಮಾಡಿ ಸಾಯಿಸಿರೋದು ಮೇಡಮ್ ಅದು.
ಖಂಡಿತವಾಗ್ಲು ಹೊಂಚು ಹಾಕಿ ಇಲ್ಲೇ ಸುತ್ತಮುತ್ತ ಇರುವಂತಹ ಅವ್ರನ್ನೇ ಮಾಡಿರುವಂತಹ.
ಆ ಟೈಮಲ್ಲಿ ಅವರು ಬಂದಿದ್ರೆ ಅವಳು ಸಿಗಾಕೋಬಿಡ್ತಾ ಇದ್ರು.
ಆ ಎಷ್ಟ್ ಗಂಟೆ ಕಾಣೆ ಆಗಿರೋದು?
ಅವಳು ಕಾಣೆ ಐದು ಆರು ಕಾಣೆ ಆಗಿದ್ದಾಳೆ.
ಆರ್ ಗಂಟೆ ಅಂತ ಕಾಣೆ. ಹಾ
ಅವಾಗ ಅವರು ಒಂದು ಗಂಟೆನೋ ಹನ್ನೆರಡು ಗಂಟೆಗೆ ಅವ್ರು ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಅವ್ರು ಕಂಪ್ಲೇಂಟ್ ತಗೊಳ್ಳಿಲ್ಲ, ಬೆಳಗ್ಗೆ ಬನ್ನಿ ಅಂತ ಹೇಳಿದ್ದಾರೆ.
ನೋಡಿ ನೋಡಿ ಬೆಳಿಗ್ಗೆ ಬನ್ನಿ ಅಂತ ಈ ಇದೇ ಆಗ್ತಿರೋದು ನಮ್ಮ
ಬೆಳಗ್ಗೆ ಬಂದು ಕಂಪ್ಲೇಂಟ್
ಬೆಳಗ್ಗೆ ಬಂದು ಶವ ನೋಡೋದಕ್ಕೆ ಅವರು ಕಂಪ್ಲೇಂಟ್ ತಗೊಳ್ಳಿ ರಾತ್ರಿ ಹೊತ್ತು.
ಪೊಲೀಸ್ ಇವಾಗಿನ ವ್ಯವಸ್ಥೆ ಆಗ್ತಿರೋದು
ಬೆಳೆ ರಾತ್ರಿ ಹೊತ್ತು ಕಂಪ್ಲೇಂಟ್ ತಗೊಂಡ್ರೆ ಬೆಳಗ್ಗೆ ಹೊತ್ತಿದ್ರೆ ಶವ ಬೀಳ್ತಿರ್ಲಿಲ್ಲ ಮಗು.
ಅವರು ಎಲ್ಲೂ ಹೋಗಿಲ್ಲ, ಇಲ್ಲೇ ಸುತ್ತಮುತ್ತನೇ ಅವಳನ್ನ ಕರ್ಕೊಂಡು ಹೋಗಿದ್ದಾರೆ.
ನೋಡಿ. ಸುತ್ತಮುತ್ತ ಇದೇ ಪ್ರಕರಣಗಳು ನಡೀತಾ ಇದೆ. ಎಚ್ಚೆತ್ಕೊಳ್ಳಿ ಮಾಧ್ಯಮದವರು, ದಯವಿಟ್ಟು ಹೇಳ್ತಾ ಇದ್ದೀನಿ, ಬಂದು ಇದನ್ನ ಮಾಧ್ಯಮದ ಜನರಿಗೆ ತಿಳಿಸೋದಲ್ಲ, ಸರ್ಕಾರ ಎಚ್ಚೆತ್ಕೊಂಡು ಇಂಥ ಪುಟ್ಟ ಮಕ್ಕಳನ್ನ ರಕ್ಷಣೆ ಮಾಡ್ಬೇಕಾಗಿದೆ. ನಮ್ಮಂತವ್ರೆಲ್ಲ ಅತ್ಯಾಚಾರ ಮಾಡ್ತಿರೋದು ಈ ಪುಟ್ಟ ಮಕ್ಕಳನ್ನ, ಈ ಮ ಈ ತರ ಇರುವಂತಹ ವಿಕಲಚೇತನರನ್ನ ಆ ತರ ನಮ್ಮ ಹೆಣ್ಮಕ್ಳ ಮೇಲೆ ಅತ್ಯಾಚಾರ ಮಾಡಿ ಬೀದಿ ಹಣ ಮಾಡ್ತಾ ಇದಾರೆ. ಎಲ್ಲಿಗೆ ಬಂತು ನಮ್ಮ ಸ್ವಾತಂತ್ರ್ಯ? ಎಲ್ಲಿಗೆ ಬಂದಿದೆ ವ್ಯವಸ್ಥೆಗಳು? ಆ ಯೋಚನೆ ಮಾಡಿ. ಈ ಈ ಈ ಪ್ರಕರಣಕ್ಕೆ ಸಂಬಂಧಪಟ್ಟಂಗೆ ನಾವೇನು ಹೇಳಲಿಕ್ಕೆ ಬಾಯಿ ಬಿದ್ದೋಗ್ಬಿಟ್ಟಿದೆ. ಏನ್ ಹೇಳೋದ್ ನಾವು? ಈ ಅತ್ಯಾಚಾರ ಪ್ರಕರಣ ಒಂದು
ನೋವು ನೋವು.
ಕಣ್ಮುಂದೆ ಬಿದ್ದಿದೆ.
ಇಟ್ಕೊಂಡ್ಬಿಟ್ಟು ಕಣ್ಮುಂದೆನೆ ಇರ್ಬೇಕಾದ್ರೆ ನಾವು ಎಲ್ಲಿ ನ್ಯಾಯ ಕೊಡ್ಸಿ, ಯಾರ ಹತ್ರ ಹೋಗಿ ನ್ಯಾಯ ಕೊಡ್ಸ್ಲಿಕ್ಕಾಗುತ್ತೆ?
ಇವತ್ತು ನಾವು ಕಾನೂನಲ್ಲಿ ನ್ಯಾಯ ಕೇಳಕ್ಕಾಗ್ತಾ ಇಲ್ಲ.
ಹಾ,
ಎಷ್ಟು ನಾವು ನೊಂದ್ಕೊಂಡಿದೀವಿ ಅಂದ್ರೆ, ಸಮಾಜಕ್ಕೆ ತಿಳಿಸೋ ಮುಖೇನವಾಗಿ ಈ ಒಂದು ವಿಡಿಯೋ ಮಾಡಬೇಕು, ನ್ಯಾಯ ಕೇಳಬೇಕು. ಯಾಕೆಂದ್ರೆ ಎಲ್ಲೂ ನ್ಯಾಯ ಸಿಗ್ತಾ ಇಲ್ಲ.
ನ್ಯಾಯ ಸಿಗ್ತಾ ಇಲ್ಲ
ಆ ನಿಟ್ಟಿನಲ್ಲಿ ನಮ್ಮ ನೋವನ್ನು ನಾವೇ ಅಸಹಾಯಕರಾಗ್ಬಿಟ್ಟು ಇಲ್ಲಿ ಬಂದು ಏನೋ ದೊಡ್ಡ ಮಟ್ಟದ ಜನ ಬರ್ತಾರೆ, ನಮ್ಮ ಸಮ ಇದಕ್ಕೆ ಹೆಲ್ಪ್ ಮಾಡಕ್ ಬರ್ತಾರೆ, ಅಥವಾ ಮಾಧ್ಯಮಗಳು ಬರ್ತವೆ, ಇಲ್ಲ ಅಂತಾರಾಷ್ಟ್ರೀಯ ಮಟ್ಟಕ್ಕೆ ಎಳೆದು ಹೋಗ್ಬೇಕು, ಮತ್ತೆ ಇಂಥ ಕೃತ್ಯಗಳು ನಡೀಬಾರ್ದು, ಇಲ್ಲಿಗೆ ಪೂರ್ಣ ವಿರಾಮ ಹಾಕಬೇಕು ಅನ್ನೋ ದೃಷ್ಟಿಲಿ ಆಗ್ತವೆ ಅಂತ ಅನ್ಕೊಂಡ್ರೆ ಇಲ್ಲಿ ಅನಾಥವಾದ ಶವ, ನಾವೆಲ್ಲರೂ ಅನಾಥವಾಗ್ಬಿಟ್ಟಿದೀವಿ ಇಲ್ಲಿ. ಕೇವಲ ಬೆರಳೆಣಿಕೆ
ಅಲ್ಲ, ಮಗು ಅನಾಥವಾಗಿಲ್ಲ. ಕಾನೂನು ವ್ಯವಸ್ಥೆಗಳನ್ನ ಇಟ್ಕೊಂಡು, ಪೊಲೀಸ್ ವ್ಯವಸ್ಥೆ ಇಟ್ಕೊಂಡು, ಎಲ್ಲಾ ವ್ಯವಸ್ಥೆಗಳು ಬಿಟ್ಟು ನಾವ್ ಅನಾಥರಾಗಿದೀವಿ. ನಮ್ಮ ನಾವ್ ಅನಾಥರಾಗಿದೀವಿ.
ಅನಾಥರಾಗ್ಬಿಟ್ಟಿದೀವಿ.
ಇರ್ಲಿ ಅಂತ ವ್ಯವಸ್ಥೆ ಆಗಿ ನಿಜವಾಗ್ಲೂ ನೋವಾಗ್ತಿದೆ.
ಖಂಡಿತ ನೋವಾಗ್ತಾ ಇದೆ.
ಆ ಮಗು ಎಷ್ಟು ನೋವುಕೊಂಡು ತಿಂದು ಆ ಜೀವವನ್ನ ಬಿಟ್ಟು ಅಷ್ಟೇ ನೋವು ನಾವು ಅನು ಅನುಭವಿಸ್ತಾ ಇದೀವಿ. ನಾವೆಲ್ಲ ಸ ಎಷ್ಟೋ ಹೋರಾಟಗಳು ಮಾಡ್ತಾ ಇದೀವಿ, ಏನೆಲ್ಲ ಹೋರಾಟಗಳನ್ನ ಮಾಡ್ತಾ ಇದೀವಿ. ಆದ್ರೆ ಖಂಡಿತವಾಗ್ಲೂ ಈ ಒಂದು ಸಾಕ್ಷಿ ಆಗ್ತಾ ಇದೆ. ಇದು ಇದೇ ಕೊನೆ ಅಂತ ನಾನು ಖಂಡಿತವಾಗ್ಲೂ ಇಲ್ಲ. ಇದು ಸಾವಿರಾರು ಸಾವಿರ ಜನರು ಜನರು ಎಚ್ಚೆತ್ಕೊಂಡಲೆ ಹೆಣ್ಣು ಮಕ್ಕಳನ್ನ ರಕ್ಷಣೆ ಮಾಡಕ್ಕೆ ನೀವು ಬೀದಿಯಲ್ಲಿ ನಿಂತು ಹೋರಾಟವನ್ನ ಮಾಡ್ಲಿಲ್ಲ ಅಂದ್ರೆ ಇದು ಇವತ್ತು ಈ ಮನೇಲಾಗಿದೆ, ಮುಂದಿನ ದಿನಗಳಲ್ಲಿ ನಿಮ್ಮ ಮನೆ ಆಗುತ್ತೆ, ನಮ್ಮ ಮನೇಲೂ ಆಗುತ್ತೆ, ಇವ್ರ ಮನೇಲೂ ಆಗುತ್ತೆ.
ನಮ್ಮ ಮನೆಗಳಲ್ಲೇ ಆಗ್ತದೆ, ನಮ್ಮ ಮನೆಗಳಲ್ಲೇ ಆಗ್ತದೆ, ಎಲ್ಲರ ಮನೆಯಲ್ಲೂ ಆಗ್ತದೆ.
ಪ್ರತಿ ಒಂದು ಹೆಣ್ಣು ಮನೆ, ಹೆಣ್ಣು ಅಂತ ಯಾವ ಮನೆ ಇಲ್ಲಿದ್ದಾಳೆ ಅವರ ಮನೆಯ ಪ್ರತಿ ಒಂದು ಅವರೇನು ನೀ ಮುದುಕಿ ಆದ್ರೇನು, ವಯಸ್ಸಾದ್ರೇನು, ಚಿಕ್ಕ ಮಗು ಆದ್ರೇನು, ಏನಿಲ್ಲ, ಕಟುಕ ಕಾಮುಕ ವಿಕೃತರಿಗೆ ಆ ಮಗು ಒಂದ್ ದೇಹ ಸಿಕ್ಕಿದ್ರೆ ಸಾಕು ಸಾಯಿಸ್ಬಿಡ್ತಾರೆ. ಇದು ಆಕ್ರೋಶದ ಮಾತಲ್ಲ, ನೋವು ನೋವಿನ ಮಾತಾಗ್ತಾ ಇದೆ. ನಾವು ಒಂದು ಇಷ್ಟೊಂದು ಒಂದು ಹತ್ತು ವರ್ಷದಿಂದ ಹೋರಾಟಗಳನ್ನ ಮಾಡ್ಕೊಂಡು ಒಂದಕ್ಕೂ ನ್ಯಾಯ ಸಿಕ್ಕಿಲ್ಲ. ಇಲ್ಲಿ ನೋಡಿದ್ರೆ ಇವತ್ತು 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 ಬೇಜಾರಾಗ್ತಾ ಇದೆ. ಆ ಒಂದು ಮಗುವನ ಮುಂದೆ ನಿಂತ್ಕೊಂಡು ನಾವು ನಿಮ್ ನಿಂತ್ಕೊಂಡ್ ನಾನಂತೂ
ನೀವು ನೋಡಿ ಅಕ್ಕ, ಮುಖ ನೋಡಿ ಅಕ್ಕ, ಯಾವ ತರ ಇದೆ
ಏನಮ್ಮ ಮಾಡೋದು, ನೋಡಕ್ಕಾಯ್ತಿಲ್ಲ ನಮ್ಮ ಮಾನವೀಯತೆ
ಖಂಡಿತವಾಗ್ಲೂ ನೋಡಕ್ ಮಗುನ ಮಕನ ಅಂತೂ ನೋಡ್ಲಿಕ್ಕೆ ಆಗ್ತಾ ಇಲ್ಲ, ನಿಂತ್ಕೊಳಕ್ ನೋಡಕ್ ಆಗ್ತಾ ಇಲ್ಲ.
ಬಾಡಿ ನೋಡಕ್ಕ.
ಇಲ್ಲ, ನನ್ನ ನನ್ನ ಒಂದು ಮುಖಪುಟದಲ್ಲಿ ಸಾವಿರಾರು ಹೋರಾಟಗಾರರಿದ್ದೀರಾ, ಕನ್ನಡ ಪರ ಹೋರಾಟಗಾರರಿದ್ದೀರಾ, ಎಲ್ಲ ಇದ್ದೀರಾ.
ಅವಳು ಏನ್ ತಪ್ಪು ಮಾಡಿದಾಳೆ,
ನೀವು ಭಾಷೆಯ ಪರವಾಗಿ ಹೋರಾಟ ಮಾಡ್ತೀರಾ, ಪ್ರಾದೇಶಿಕ ಪರವಾಗಿ, ದೇಶದ ಪರವಾಗಿ ಹೋರಾಟ ಮಾಡ್ತೀರಾ. ಒಬ್ಬೊಂದು ಸರಿ ಹೆಣ್ಣಿನ ಪರವಾಗಿ ಹೋರಾಟ ಮಾಡಿ, ಹೆಣ್ಣು ಮಕ್ಕಳ ಉಳಿವಿಗಾಗಿ ಹೋರಾಟ ಮಾಡಿ. ಖಂಡಿತವಾಗ್ಲೂ ಈಗ ಈಗಿನ ಪರಿಸ್ಥಿತಿಗಳಲ್ಲಿ ಹೆಣ್ಣು ಮಕ್ಕಳ ಉಳಿವಿಗಾಗಿ ಹೋರಾಟ ಮಾಡಬೇಕಾಗಿದೆ.
ಕತ್ತಿನ ತಿರುಗಿಸಿದ್ದಾರೆ, ಕಾಲಿಕ್ಕಿ ತಿರುಗಿಸ್ಬಿಟ್ಟಿದ್ದಾರೆ.
ನಮ್ಮ ಕರ್ನಾಟಕದಲ್ಲಿ ಎಲ್ಲ ರಾಜ್ಯಗಳಲ್ಲೂ ಇದೇ ಆಗೋಗ್ಬಿಟ್ಟಿದೆ. ಏನ್ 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 ವ್ಯವಸ್ಥೆ ಇದೆ? ಎಂತ ಆಧುನಿಕ ವ್ಯವಸ್ಥೆ ಆದ್ರೂ ಹೆಣ್ಣು ಮಕ್ಕಳಿಗೆ ಒಂದು ಅತ್ಯಾಚಾರ ಪ್ರಕರಣ ಆಗಿರೋದಕ್ಕೆ ಒಂದು ನ್ಯಾಯ ಕೊಡಿಸ್ತಾರೆ. ಆ ಪೊಲೀಸರು ಪೋಸ್ ಏನೋ ಕಾಯಿ ಏನೋ ಒಂದು ದಾಖಲೆ ಏನೋ ಹದ್ ಹದಿನೇಳು ವರ್ಷದ ಮಗು ಅಂತ ಹೇಳ್ತಾ ಇದ್ರು ಇರ್ಲಿ, ಅದು ಇದು ಬರ್ಲಿ ಅದು ಬರ್ಲಿ ಇದು ಬರ್ಲಿ ಅನ್ಕೊಂಡ್ಬಿಟ್ಟು ಹೋಗ್ಬಿಟ್ಟಿದ್ದಾರೆ. ಯಾರು ಬರ್ತಾರೆ ಇಲ್ಲಿನ? ಎಮ್ ಎಲ್ ಎ ಇಲ್ಲ, ಎಂ ಪಿ ಇಲ್ಲ, ಯಾರು ಇಲ್ಲ, ಮಹಿಳಾ ಆಯೋಗದವ್ರು ಇಲ್ಲ. ಅಂದ್ರೆ ಪ್ರತಿ ಮನೆ ಹೆಣ್ಣು ಮಕ್ಕಳ ಮನೆಯ ಮುಂದೆ ಆ ಒಂದು ಹೆಣ ಬಿದ್ರೆ ಅವಾಗ ಎಲ್ಲರಿಗೂ ಸರಿ ಹೋಗುತ್ತೆ
ಹೌದು,
ಅಷ್ಟೇ
ಇಲ್ಲ ಅವ್ರ ಮನೆಗೆ ಹೋಗಿ ನಾವು ಹೆಣ ಹಾಕ್ಬೇಕಾ ಏನು?
ಅಷ್ಟೇ. ನೋಡಿ, ಇನ್ನೊಂದೇನಂದ್ರೆ ಇನ್ನೊಂದು ಈಗ ಬಂದ್ಬಿಟ್ಟು ಒಬ್ರು ಹೇಳ
ಧರಣಿ ಮಾಡ್ತೀವಿ, ಇದನ್ನ ಬಿಡೋದಿಲ್ಲ ನಾವು, ಕಡೆ ಕಡೆವರೆಗೂ ಧರಣಿ ಮಾಡ್ತೀವಿ ನಾವು.
ಇವಾಗ ನಮ್ಗೆ ರಿಪೋರ್ಟ್ನು ಕೊಡ್ತಾ ಇಲ್ಲ, ನಮ್ಗೆ
ನಮ್ಗೆ ಏನಂತ ತಿಳಿಸ್ತಾ ಇಲ್ಲ ಅಕ್ಕ.
ಅದು ತಿಳಿಸ್ತಾನೆ ಇಲ್ಲ.
ಅವ್ರಿ ಏನಾಗಿದೆ ಅಂತ ಬಾಡಿಯಲ್ಲಿ ಚೆಕ್ ಮಾಡಿ ಬರ್ತೀವಿ, ಅವ್ರು
ನಮ್ಗೆ ಏನ್ ಆಗೈತೆ ಅಂದ್ರೇನು ಗೊತ್ತಾಗ್ತಾ ಇಲ್ಲ. ಅವ್ರು
ರಿಪೋರ್ಟ್ ನಿಂತವ್ರು ರಿಪೋರ್ಟ್
ಹೇಳ್ತಾ ಇದಾರೆ
ಏನ್ ರಿಪೋರ್ಟ್ ಒಳಗಡೆ
ಕೊಟ್ಟಿಲ್ಲ,
ಬಾಡಿ ಬಂದ್ ಮಾಡಿ ಅಂತ.
ಏನ್ ಇದ್ದಾರೆ ಅಂತಾನೆ ಗೊತ್ತಾಗ್ತಾ ಇಲ್ಲ ನಮ್ಗೆ.
ರಿಪೋರ್ಟೇ ಕೊಡ್ತಾ ಇಲ್ಲ.
ನಮ್ಗೆ ಏನ್ ಮಾಡ್ಬೇಕಂತಾನೆ ಗೊತ್ತಿಲ್ಲ ಮೇಡಮ್.
ಒದ್ದಾಡ್ತಾ ಇದೀವಿ ನಾವೆಲ್ಲ.
ನಮ್ಗೆ ಒಟ್ಟು ರಿಪೋರ್ಟ್ ಬೇಕು. ನಮ್ಮ ಹುಡುಗಿನ್ಗೆ ಹೆಂಗಾಯ್ತು, ಎಷ್ಟ್ ಜನ ಇದ್ರೇನು ಅವ್ರಿಗೇನು ನಮ್ಮ ಹುಡುಗಿ ತರ ಮಾಡ್ಬೇಕಷ್ಟೇ.
ನ್ಯಾಯ ಬೇಕು ನಮ್ಗೆ, ನ್ಯಾಯ ಬೇಕು.
ಈಗ ಈಗ ಇಂತಹ ಪ್ರಕರಣಗಳಲ್ಲಿ ಏನಾಗ್ತಿದೆ, ಪರಿಹಾರವನ್ನ
ನಿಮ್ಗೆ ನ್ಯಾಯ ಸಿಗ್ಬೇಕು.
ನ್ಯಾಯನೂ ಬೇಕು, ಅವ್ರಿಗೆ ಸಾಸ್ವೆ ಬೇಕು.
ಪರಿಹಾರವನ್ನ ಘೋಷಣೆ ಮಾಡ್ತಿದ್ದಾರೆ. ಯಾಕೆ ಬಂದು ಪರಿಹಾರ ಘೋಷಣೆ ಮಾಡ್ತಾ ಇದ್ದೀರಾ ಹಂಗಾರೆ?
ಪರಿಹಾರ ಕೊಟ್ರೆ ಆ ಮಗು ಮತ್ತೆ ಹುಟ್ಟಿ ಬರಕ್ಕಾಗುತ್ತಾ?
ಹಾ,
ನೀವು ಪರಿಹಾರ ಕೊಟ್ಬಿಟ್ಟು ಹೋಗ್ಬಿಡ್ತೀರಾ ಸ್ವಾಮಿ, ಮತ್ತೆ ಹುಟ್ಟಿ ಬರುತ್ತಾ? ಜೀವ ಬರುತ್ತಾ? ಹುಟ್ಟಿ ಬರು ಬರಕ್ಕಾಗುತ್ತಾ?
ಹಾ ಹಾ ಮೂರು ವರ್ಷ ಬಾಳ
ಆ ತಾಯಿಗೆ ಮಗಳು ಕೊಡ್ತಾರ?
ಆ ತಾಯಿಯ ದುಃಖ ತೀರ್ಸಕ್ಕಾಗುತ್ತಾ? ಅದು ಕೊನೆಯವರೆಗೂ ತಾಯಿಯ ದುಃಖ ಇದ್ದೇ ಇರುತ್ತೆ, ಅದು ಕೊನೆಯವರೆಗೂ ತಾಯಿನ ದುಃಖವನ್ನು ತೀರ್ಸಕ್ಕಾಗುತ್ತಾ? ನೀವು ಮತ್ತೆ ಆ ಮಗು ಹುಟ್ಟಿ ಬರಕ್ಕಾಗುತ್ತಾ ನೀವು ಪರಿಹಾರ ಕೊಟ್ಬಿಟ್ರೆ?
ಕೆಟ್ಟ
ಪರಿಹಾರ ಅಲ್ರಿ ನಮಗೆ, ಮಗು ಪರಿಸ್ಥಿತಿ ನೋಡ್ರಿ.
ಕೆಟ್ಟ ಸಂಸ್ಕೃತಿಯನ್ನ ನೀವು ಹುಟ್ಟಿ ನೋಡಿ, ಕೆಟ್ಟ ಸಂಸ್ಕೃತಿಯನ್ನ ಹುಟ್ಟಾಕ್ತೀರ. ಈಗ ಯಾವನೋ ಬಂದ ಒಬ್ಬ ಬಂದು ಪರಿಹಾರ ಕೊಡ್ತೀವಿ, ಆ ಸಮಾಧಾನವಾಗಿರಿ ಅಂತ ಹೇಳ್ತಾ ಇದ್ದಾನೆ. ಎಷ್ಟು ಬಂತು ಕೋಪ ಅಂದ್ರೆ, ಕೋಪ ಬರ್ಲಿಲ್ವಾ ಸರ್ ನಿಮಗೆ?
ಅವ್ರ ಮೇಲೆ ಏನಾರು ಈ ತರ ಘಟನೆ ನಡೆದ್ರೆ ಏನ್ ಮಾಡ್ತಾರೆ?
ನಾವು ಹೋಗಿ ಪರಿಹಾರ ಕೊಡ್ತೀವಿ ಬಿಡ್ರಿ.
ಏನ್ ಮಾಡ್ತೀರಿ? ಪರಿಹಾರ ಅಲ್ಲ, ಸಾವನ್ ಮನೆಗೆ ಬಂದು ಇಂಥ ಒಂದು ಕೆಟ್ಟ ಪರಿಸ್ಥಿತಿಯಲ್ಲಿ ಪರಿಹಾರ ಪರಿಹಾರ ಅಲ್ಲ, ನ್ಯಾಯ ಕೊಡಿಸ್ಬೇಕು.
ರಿಪೋರ್ಟ್ ಏನಿದೆ ಅಂತ ಹೇಳಿ ನಮ್ಗೆ.
ಆ ಯಾರು ಈ ವಿಕೃತಿಯನ್ನ ಮೆರೆದವರೇ ತುಂಡು ತುಂಡಾಗಿ ಕತ್ತರಿಸುವಂತ ಒಂದು ಕೆಲಸ ಮಾಡಿದ್ರೆ ಅವಾಗ ನಮ್ಗೆ ಪರಿಹಾರ ಸಿಕ್ತಂಗ ಆಗ್ತದೆ, ನ್ಯಾಯ ಸಿಕ್ತಂಗ ಆಗ್ತದೆ. ಅನುಮಾನ ಯಾರ ಮೇಲೆ ಬಂದೇ ಇಲ್ವಾ? ಎಂಕ್ವೈರಿ ಮಾಡ್ತಾನೆ ಇಲ್ವಾ? ಯಾರು ಹತ್ತು ರೂಪಾಯಿ ಪಿಕ್ ಪ್ಯಾಕೆಟ್ ಮಾಡ್ತಾ ಅಂತ ಅಂದ್ರೆ ಇಮಿಡಿಯೇಟ್ ಆಗಿ ಅರೆಸ್ಟ್ ಮಾಡಿ ಸೆಲ್ಲಲ್ಲಿ ಹಾಕಿ ಜೈಲಿಗೆ ಕಳಿಸ್ತೀರಿ. ಇಂಥ ವಿಕೃತ್ಯ ಮೆರೆದಿರ್ತಕ್ಕಂಥ ಆ ಅವಿವೇಕಿಗಳನ್ನ, ದುಷ್ಕರ್ಮಗಳನ್ನ ಹಿಡಿಯಕ್ಕೆ ವಿಳಂಬ ಮಾಡ್ತಾ ಇರೋದು ನೋಡಿದ್ರೆ ಎಲ್ಲೋ ನಮಗೆ ಸಂಶಯ ಮೂಡ್ತಾ ಇದೆ. ಹಾಗಾಗಿ ರಾಜ್ಯದ ಗೃಹ ಮಂತ್ರಿಗಳು ಈ ಒಂದು ಪ್ರಕರಣವನ್ನ ವಿಶೇಷವಾಗಿ ಭೇದಿಸಬೇಕು. ಮಾನ್ಯ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯವರು, ನೀವು ಈ ಒಂದು ಬಿಡದಿಯ ಕಣ್ಮಿಣಿಕಿ ಭದ್ರಾಪುರದಲ್ಲಿ ನಡೆದಿರ್ತಕ್ಕಂಥ ಈ ಒಂದು ಹೆಣ್ಣು ಮಗಳ ಪ್ರಕರಣವನ್ನ ನಿಜವಾಗೂ ತಂಡವನ್ನ ರಚನೆ ಮಾಡಿ ಮೊದಲು ಆರೋಪಿಗಳನ್ನ ಮಟ್ಟ ಹಾಕಿ ತದನಂತರ ಇವ್ರಿಗೇನಾದರೂ ಪರಿಹಾರ ಕೊಡ್ತಿರೋ ಅಥವಾ ಆ ಒಂದು ಮಣ್ಣು ಮಾಡ್ತಿರೋ ಅದು ಯೋಚನೆ ಮಾಡಿ. ಅಲ್ಲಿ ತನಕ ಆ ಆಲೋಚನೆ ಬೇಡ. ಇವ್ರು ಮಾಡ್ಕೊಳ್ತಾರೆ, ಅವ್ರು ಮಣ್ಣು ಮಾಡ್ಕೊಳ್ಳೋದು ಗೊತ್ತಿದೆ, ಅವ್ರ ಜೀವನ ಮಾಡ್ಕೊಳ್ಳೋದು ಗೊತ್ತಿದೆ, ಗೊತ್ತಾ?
ಗೊತ್ತು ನಮ್ಗೆ.
ಅವ್ರಿಗೇನು ಸ್ವಾಭಿಮಾನಿಗಳು, ಅವರು ಯಾರ ಹತ್ರನೂ ಬೇಡ್ಕೊಂಡು ತಿಂದವರಲ್ಲ, ದುಡ್ಕೊಂಡು ತಿನ್ನುವಂಥ ಕೈಗಳವು. ಅದಕ್ಕೆ ಹಣದ ಆಸೆಯನ್ನು ಒಡ್ಡುವಂಥ ಕೆಲಸ ಮುಟ್ಟಾಳ್ರು ಯಾರು ಮಾಡ್ತು ಅಂತಂದ್ರೆ ನಿಮ್ಮಂಥ ಅವಿವೇಕಿಗಳು ಇಲ್ಲ, ನೀವು ಆ ಒಂದು ಕುಟುಂಬದಲ್ಲಿ ಹೆಣ್ಮಕ್ಳ ಜೊತೆ ಹುಟ್ಲಿಕ್ಕೆ ಲಾಯಕ್ಕಿಲ್ಲ ಅಂತ ಘಂಟಾಘೋಷವಾಗಿ ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಅವರು ಮಗಳ ಮತ್ತೆ ಹಾಗೇನೆ ಹಾಗೇನೆ ತನ್ನ ಹೆಣ್ ತನ್ನ ಮಗಳ ಒಂದು ಹೆಣದಕ್ಕೆ ಬಂದಿರುವಂತಹ ಪರಿಹಾರವನ್ನ ತಿನ್ನುವಂತಹ ವ್ಯಕ್ತಿಗಳ ಸ್ವಾಭಿಮಾನಿಗಳಿಂದ ಬದುಕಿರುವಂತಹದ್ದು.
ಥೂ, ನಾಚಿಕೆ ಆಗ್ಬೇಕು.
ಈ ಒಂದು ಪರಿಹಾರ ಘೋಷಣೆ ಮಾಡುವಂತಹ ಸಂಸ್ಕೃತಿಯನ್ನ ಬಿಟ್ಬಿಡಿ. ಇಂತಹ ಸಂಸ್ಕೃತಿಯನ್ನ ಮಾಡಿನೇ ಎಷ್ಟೋ ಅತ್ಯಾಚಾರ ಪ್ರಕರಣಗಳು ನಡೀತಾ ಇದೆ.
ಬೇಗ ಹಿಡ್ಕೊಂಡು ಕೊಡಿ ಅಂತ ಹೇಳಿ ಮೇಡಮ್.
ಹೆಣ್ಣು ಹೆಣ್ಣು ಮಕ್ಕಳ ಫಸ್ಟು ರಕ್ಷಣೆಯನ್ನ ಮಾಡಿ ನೋಡಿ. ಇವಾಗಿನ ಯುವ ಜನರು ಇವರು ಪ್ರಶ್ನೆ ಮಾಡ್ತಿದ್ದಾರೆ, ಮಾತಾಡಿ ಸರ್.
ಸರ್, ಒಂದ್ ಮಾತು ಹೇಳ್ಬಿಡ್ತೀನಿ. ನಮ್ಮ ಭಾರತ ದೇಶಕ್ಕೆ ಸ್ವಾತಂತ್ರ್ಯ ಕೊಟ್ಟಿದೆ ಅಂತ ಹೇಳ್ತಿದಾರೆ. ದೊಡ್ಡ ದೊಡ್ಡ ವ್ಯಕ್ತಿಗಳ ಸ್ವಾತಂತ್ರ್ಯ ನಮಗೆ, ಮಹಾನ್ ಮಹಾನ್ ದೊಡ್ಡ ದೊಡ್ಡ ವ್ಯಕ್ತಿಗಳ ಸ್ವಾತಂತ್ರ್ಯ ಕೊಟ್ಟಿದ್ದಾರೆ. ಈ ತರ ಸ್ವಾತಂತ್ರ್ಯ ಬೇಕಾ ಸರ್ ನಮ್ಗೆ? ಆ ನಮ್ಮ ದೇಶಕ್ಕೆ ಈ ತರ ಸ್ವಾತಂತ್ರ್ಯ ಬೇಕಾ ನಮಗೆ?
ಏನಕ್ಕೆ ಸ್ವಾತಂತ್ರ್ಯ ಇದು?
ಒಂದು ಹೆಣ್ಣು ಮಗು ಕತ್ಲಲ್ಲಿ ಓಡಾಡೋದು ಬೇಡವಾ ಸರ್? ಆ ಈ ತರ ಸ್ವಾತಂತ್ರ್ಯ ಬೇಕಾ ನಮಗೆ? ಈ ಈ ತರ ಸ್ವಾತಂತ್ರ್ಯ ನಮ್ಮ ದೇಶಕ್ಕೆ ಬೇಕಾಗಿತ್ತಾ?
ಇನ್ನ ಇನ್ನೊಂದೇನಂದ್ರೆ ಸರ್, ರಾಮನಗರ ಜಿಲ್ಲೆದಲ್ಲಿ ನಮ್ಮದು ಒಂದು ಭದ್ರಾಪುರ ಅನ್ನೋದು ಒಬ್ಬರಿಗೂ ಗೊತ್ತಿಲ್ಲ.
ಒಂದ್ ಕುರುಟ್ರು ಕೊಡ್ತಾ ಇಲ್ಲ, ಒಂದ್ ಚಾಗೋಳಿ ಪೇಪರ್ ಕೊಡ್ತಾ ಇಲ್ಲ.
ರಾಮನಗರ ಎಂ ಪಿ ಗಂಟ ಹೋದ್ರೆ ನಮ್ಮ ಭದ್ರಾಪುರ ಅಂದ್ರೆ ಅದು ಎಲ್ಲಿದೆ ಅಂತ ಹೇಳ್ತಾರೆ. ಅಂದ್ರೆ ಒಂದು ಎಲೆಕ್ಷನ್ ಬಂದ್ರೆ ಭದ್ರಾಪುರ ಗೊತ್ತಿರುತ್ತೆ, ಒಬ್ಬ ಎಲೆಕ್ಷನ್ ಅಲ್ಲಿ ಅಧಿಕಾರಿ ಬರ್ಬೇಕಂದ್ರೆ ಭದ್ರಾಪುರ ಗೊತ್ತು. ಆದ್ರೆ ಈ ತರ ಕೇಸ್ಗಳಲ್ಲಿ ಭದ್ರಾಪುರ ಎಲ್ಲಿದೆ ಅಂತ ಒಬ್ಬರಿಗೂ ಗೊತ್ತಿಲ್ಲ, ಹುಡ್ಕೋಬೇಕು.
ಹುಡುಕ್ ಹುಡ್ಕೊಂಡ್ ಬರ್ತಾರೆ.
ಇವಾಗ ಈ ತರ ಒಂದು ಕೇಸ್ ಆಗಿದೆ, ಭದ್ರಾಪುರ ಎಲ್ಲಿದೆ ಅಂತ ಅವ್ರಿಗೆ ಗೊತ್ತಿಲ್ವಾ? ಭದ್ರಾಪುರ ಯಾವ ಜಿಲ್ಲೆ ಇದೆ ಅಂತ ಗೊತ್ತಿಲ್ವಾ? ರಾಮನಗರ ಜಿಲ್ಲೆ ಅಂದ್ರೆ ಅವರು ಅವ್ರ ತವ್ರ ಮನೆ ಅಲ್ವಾ? ಇವಾಗ ರಾಮನಗರದಲ್ಲಿ ಒಂದು ಒಂದು ಹುಡುಗಿ ಈ ತರ ಆಗಿದೆ ಅಂದ್ರೆ ಅವ್ರ ಮಗಳು ಅಲ್ವಾ? ಅವ್ರು ಬರ್ಬೇಕು ಬರ್ಬೋದಿತ್ತಲ್ವಾ? ಯಾಕೆ ಬಂದಿಲ್ಲ? ನಾವು ಬೇಕಾಗಿಲ್ಲ, ನಾವು ಹಕ್ಕಿ ಪಿಕ್ಕಿ ಜನಾಂಗ, ನಾವು ಬೇಕಾಗಿಲ್ಲ. ನಾವ್ ಯಾಕಂದ್ರೆ ಅಲೆಮಾರಿ ಜನಾಂಗ, ಅಲೆಮಾರಿಗೂ ನಾವು ಬಿಟ್ಟಿಲ್ಲ. ನಮ್ಗೆ ನಾಡಿಗೂ ಬಿಟ್ಟಿಲ್ಲ ಸ್ವಾಮಿ. ಯಾವುದೋ ಒಂದು ಕಡೆ ನಮ್ಮನ್ನ ಬಿಡಿ, ನಮಗೆ ಸ್ವಾತಂತ್ರ್ಯ ಕೊಡಿ ಸ್ವಾಮಿ, ನಾವು ಎಲ್ಲೋ ಒಂದು ಕಡೆ ಇರ್ತೀವಿ ಸ್ವಾಮಿ. ನಮಗೂ ಆ ಕಡೆನೂ ಇಲ್ಲ ಈ ಕಡೆನೂ ಇಲ್ಲ, ನಮಗೆ ಈ ಥರಗಳನ್ನು ಘಟನೆಗಳಲ್ಲಿ ನಮ್ಮನ್ನ ನೋಡಬೇಡಿ ಸ್ವಾಮಿ. ನೀವು ಯಾವತ್ತು ಎಲ್ಲಿದ್ರು ಕೂಡ ಸ್ವಾಮಿ, ನಮ್ಮ ಸಾವಿಗೆ ಬೆಲೆ ಸಿಗುವವರೆಗೂ ನಾವು ಈ ಸಾವನ್ನ ಯಾವ ಕಾರಣಕ್ಕೂ
ಮಣ್ ಮಾಡಲ್ಲ,
ಎತ್ತಾಗಿಲ್ಲ,
ನಾವು ಮಣ್ಣು ಮಾಡಲ್ಲ ಸ್ವಾಮಿ,
ಮಣ್ ಮಾಡಲ್ಲ, ಧರಣೆ ಮಾಡೇ ಮಾಡ್ತೀವಿ.
ಮಣ್ಣು ಮಾಡೋದಿಲ್ಲ ನಾವು,
ಧರಣಿ ಮಾಡೇ ಮಾಡ್ತೀವಿ ಸ್ವಾಮಿ.
ಖಂಡಿತ
ನಮ್ಮೆಲ್ಲ ಕಡೆಯಿಂದ, ನಮ್ಮ ರಾಮನಗರ ಜಿಲ್ಲೆ ಕಡೆಯಿಂದ ಎಲ್
ಧರಣಿ ಮಾಡೇ ಮಾಡ್ತೀವಿ ನಾವು.
ನ್ಯಾಯ ಸಿಗೋಗಂಟ ನಾವು ಬಿಡೋದಿಲ್ಲ ಇದನ್ನ.
ಕೇಳುವಂತ ಎಲ್ಲರಿಗೂ ರಾಮನಗರ ಜಿಲ್ಲೆ ಕಡೆಯಿಂದ ಎಲ್ಲಿ ರಾಮನಗರ ಜಿಲ್ಲೆದ ಎಲ್ಲೆಲ್ಲಿ ಸೇರ್ತೋ ಅವರೆಲ್ಲ ನಮ್ಮನ್ನು ಸಪೋರ್ಟ್ ಮಾಡಿ ನಮ್ಮನ್ನು ಬೆಂಬಲಿಸಬೇಕು. ಯಾಕಂದ್ರೆ ನಾವು ಹಕ್ಕಿ ಪಿಕ್ಕಿ ಸಮುದಾಯ, ನಮ್ಮನ್ನು ನಮ್ಮ ಮಾತನ್ನು ಯಾರು ಕೇಳಲ್ಲ, ನಮಗೆ ವಿದ್ಯೆ ಇಲ್ಲ, ನಮ್ಗೇನಿಲ್ಲ ಅಂತ ತಿಳ್ಕೊಂಡಿರೋ ಜನಗೆ ನಾವು ತಕ್ಕ ಪಾಠವನ್ನು ಕಲಿಸೇ ಕಲಿಸ್ತಿರ್ತೀವಿ.
ನೀವೆಲ್ಲ ವಿದ್ಯಾವಂತರಾಗ್ಬೇಕು ಮೊದಲು ನೀವೆಲ್ಲ.
ಯಾಕಂದ್ರೆ ನಮಗೆ ವಿದ್ಯೆ ಇಲ್ಲ, ನಮ್ಮ ಕಡೆಯಿಂದ ಯಾವ ಕಡೆ ಎಲ್ಲೇ ಹೋದ್ರೂ ಕೂಡ ನಮ್ಮ ಮಾತನ್ನು ಕೇಳಲ್ಲ, ಯಾವ ಅಧಿಕಾರಿಗಳು ನಮ್ಮ ಮಾತನ್ನು ಕೇಳಲ್ಲ ಸ್ವಾಮಿ. ಅದಕ್ಕೆ ಈ ಸತಿ ಈ ಸಾವಿಗೆ ರಾಮನಗರ ಜಿಲ್ಲೆಗೆ ತಕ್ಕ ಪಾಠವನ್ನು ನಾವು ಕಲಿಸೇ ಕಲಿಸ್ತೀವಿ.
ಹಾಗೇನೆ
ನಾಗಲಕ್ಷ್ಮಿ ಚೌಧರಿ ಮಹಿಳಾ ಆಯೋಗದ ಅಧ್ಯಕ್ಷರು.
ಅಧ್ಯಕ್ಷರಾಗಿದ್ದಾರೆ.
ನಾಗಲಕ್ಷ್ಮಿ ಚೌಧರಿ ಭಾಳಷ್ಟು ಸೋಷಿಯಲ್ ಮೀಡಿಯಾದಲ್ಲಿ ಹೆಚ್ಚಿನ ಒಂದು ಫ್ಯಾನ್ಸನ್ನು ಪಡೆದಿದ್ರಿ, ಭಾಳ ಖುಷಿ ಆಗ್ತದೆ. ಬರೀ ಹಾರ ಹಾಕೊಳ್ಳೋದು, ತುರ ಹಾಕೊಳ್ಳೋದಕ್ಕೆ ಸೀಮಿತಪಡಿಸ್ಕೋಬೇಡಿ. ಹೆಣ್ಮಕ್ಳು ಸಾವಾಗಿದೆ, ಅತ್ಯಾಚಾರ ಆಗಿದೆ, ಅದರಲ್ಲೂ ಅಪ್ರಾಪ್ತಿ ಇದ್ದಾಳೆ, ಇಂಥ ಸ್ಥಳಕ್ಕೆ ಬರಬೇಕು. ನಿಮ್ಮ ರೀಲ್ಸು ಮತ್ತು ನಿಮ್ಮ ವಿಡಿಯೋ ಕೋಟಿ ಕೋಟಿ ರೀಚ್ ಆಗ್ತದೆ. ದಯಮಾಡಿ ನೋವಿಂದ ಹೇಳ್ತೀನಿ, ನಿಮಗೇನು ಹರ್ಟ್ ಮಾಡಬೇಕು ಅಂತಲ್ಲ, ಮನಸ್ಸು ಬೇಸರ ಆಗ್ತದೆ. ಹೆಣ್ಣೆತ್ತವರ ಒಂದು ಕುಟುಂಬಕ್ಕೆ ನೋವಾಗ್ತದೆ. ಅದು ಬಡವರಾಗಿರಲಿ, ಶ್ರೀಮಂತರಾಗಿರಲಿ, ಮಂತ್ರಿಗಳಾಗಿರಲಿ, ಎಮ್ ಎಲ್ ಎಗಳಾಗಿರಲಿ, ಎಂ ಪಿಗಳಾಗಿರಲಿ, ಯಾರ ಮನೇಲಿ ನಡೆದ್ರೂ ಅತ್ಯಾಚಾರ ಅತ್ಯಾಚಾರನೇ, ಕೊಲೆ ಕೊಲೆನೇ, ಕಾನೂನು ಕಾನೂನೇ. ಹಾಗಾಗಿ ದಯಮಾಡಿ ಯಾರೋ ಫೋರ್ಸ್ ಕೊಟ್ಟು ಹೋಗೋವಂಥದ್ದು ಬೇಡ. ಇಲ್ಲಿ ಬನ್ನಿ, ನ್ಯಾಯಕ್ಕೋಸ್ಕರ ಒತ್ತಾಯಿಸೋಣ. ಅವ್ನು ಮಣ್ಣು ಮಾಡೋ ತನಕನೂ ನಮ್ಮ ಜೊತೆಲಿ ಇರೋರಾದರೆ ದಯಮಾಡಿ ಬನ್ನಿ, ಬೆಂಬಲ ಕೊಡಿ. ಇದು ರಾಜ್ಯವ್ಯಾಪ್ತಿ ಹರಡಬೇಕು. ಅದರಲ್ಲೂ ಇವರು ಒಂಥರ ಬುಡಕಟ್ಟು ಸಮುದಾಯದ ಜನಾಂಗಗಳು, ಇವರು ಬುಡಕಟ್ಟು ಸಮುದಾಯದ
ಬುಡಕಟ್ಟು ಸಮುದಾಯಕ್ಕೆ ಸೇರಿದವರು, ಅಲೆಮಾರಿ ಜೀವಿಗಳು ನಾವು.
ಅಲೆಮಾರಿ ಜೀವನ ಒಂದ್ ಕಡೆಯಿಂದ ಮತ್ತೊಂದ್ ಕಡೆ ಹೋಗ್ತಾ ಇರ್ತಾರೆ.
ಜನಗಳಲ್ರಿ. ಇವ್ರಿಗೆ ಹೋಟ್ಲುಗಳು ಗೊತ್ತಿಲ್ಲ, ಫೈವ್ ಸ್ಟಾರ್ ಹೋಟ್ಲು ಗೊತ್ತಿಲ್ಲ, ಎ ಸಿ ರೂಮ್ಗಳು ಗೊತ್ತಿಲ್ಲ, ಏನು ಗೊತ್ತಿಲ್ಲ.
ಕಳೆದ ವರ್ಷ ಏನೆಲ್ಲ.
ಅಮಾಯಕರು ಇವತ್ತಿನ ಕೂಲಿಯನ್ನು ಗಿಟ್ಸ್ಕೊಂಡು ಇವತ್ತಿನ ಊಟವನ್ನು ಇವತ್ತು ಪಡ್ಕೊಳ್ಳುವಂಥ ಒಂದು ಜನಗಳು ಇವ್ರು ಬಿಟ್ಟರೆ ನಾಳೆಗೆ ಕೂಡು ಇಟ್ಟಿಲ್ಲ ಅವ್ರ ಮನೇಲಿ, ನಾಳೆಗೆ ಅಂತ ಏನೂ ಇಲ್ಲ, ಇವತ್ತಿಗೆ ಮಾತ್ರ ಊಟದ ವ್ಯವಸ್ಥೆ ಮಾಡ್ಕೊಂಡಿರ್ತಾರೆ. ಅಂಥ ಕುಟುಂಬದ ಪರವಾಗಿ ನಿಂತರೆ ಈ ನಾಡಿನಲ್ಲಿ ಹುಟ್ಟಿರೋದಕ್ಕೆ ಸಾರ್ಥಕತೆ ಆಗ್ತದೆ. ಬಿಟ್ಟರೆ ಕೇವಲ ಶೋಕಿಗೋಸ್ಕರನೋ ಅಥವಾ ಜನಪ್ರಿಯತೆಗೋಸ್ಕರನೋ ಯಾರನ್ನೂ ಪೊಲೀಸ್ನವ್ರಿಗೆ ಬಕೆಟ್ ಹಿಡಿಯುವಂಥ ಒಂದು ಕೆಲಸವನ್ನು ಇನ್ನೊಂದು ಮಾಡೋದಲ್ಲ. ನಿಜವಾದ ಹೋರಾಟಗಾರರಾದರೆ, ನಿಜವಾದ ಮಾಧ್ಯಮಗಳಾದರೆ, ನಿಜವಾದವ್ರು ಯಾರಾದರೂ ಅಲ್ಲಿ ನಿಜವಾದ ಹೋರಾಟಗಾರ, ನನ್ನನ್ನು ಸೇರಿಸ್ಕೊಂಡಂಗೆ ಹೇಳ್ಕೊತೀನಿ, ನಿಜವಾದ ಹೋರಾಟಗಾರರಾಗಿರಲಿ, ನಿಜವಾದ ಮಾಧ್ಯಮಗಳಾಗಿರಲಿ, ಇಲ್ಲಿಗೆ ಬಂದು ಈ ಒಂದು ಪ್ರಕರಣವನ್ನು ಭೇದಿಸಿ ಈ ಕುಟುಂಬಕ್ಕೆ ನ್ಯಾಯ ಕೊಡಿಸುವ ಮುಖೇನವಾಗಿ ನಿಮ್ಮ ಘನತೆಯನ್ನು ಕಾಪಾಡ್ಕೊಳ್ಳಿ ಅಂತ ಸೋಷಿಯಲ್ ಮಾಧ್ಯಮ ಮತ್ತು ಮೀಡಿಯಾ ಮುಖೇನವಾಗಿ ನಾನು ತಿಳಿಸ್ಲಿಕ್ಕೆ ಇಷ್ಟಪಡ್ತೀನಿ.
ನೋಡಿ, ಇವಾಗಿನ ಯುವ ಜನರಿಗೆ ಇವಾಗಿನ ಯುವ ಜನರಿಗೆ ನೀವೇನು ಹೇಳ್ತಾ ಇದ್ದಾರೋ ಗೊತ್ತಾ ಇಲ್ಲ. ಇವರೆಲ್ಲ ನಂಬಿಕೆಯನ್ನ ಕಳ್ಕೊಂತಾ ಇದಾರೆ ಈ ವ್ಯವಸ್ಥೆಗಳಲ್ಲಿ. ತಮ್ಮ ಮನೆಯ, ತಮ್ಮ ಗ್ರಾಮದ ಒಂದು ಹೆಣ್ಣು ಮಗಳು ಈ ತರ ಭೀಕರವಾಗಿ ಅತ್ಯಾಚಾರವಾಗಿ ಹೆಣವಾಗಿ ಇದ್ರೂ ಸಹ ಸಂಬಂಧಪಟ್ಟಂತಹ ಅಧಿಕಾರಿಗಳು ಯಾರೂ ಸಹ ಬಂದು ಕೇಳಲ್ಲ ಅಂದ್ರೆ ಯೋಚನೆ ಮಾಡಿ ಈಗಿನ ವ್ಯವಸ್ಥೆ ಹೆಣ್ಣು ಮಕ್ಕಳಿಗೆ ಎಷ್ಟು ಯಾವ ರೀತಿಯಾಗಿ ಬೆಲೆಯನ್ನ ಕೊಡ್ತಾ ಇದ್ದೀರಾ ಅಂತ. ದಯವಿಟ್ಟು ಇಂತಹ ಒಂದು ಪ್ರಕರಣದಲ್ಲಿ ಪರಿಹಾರವನ್ನ ಘೋಷಣೆ ಮಾಡ್ತಿರಲ್ಲ, ಈ ಒಂದು ಸಂಸ್ಕೃತಿಯನ್ನ ಖಂಡಿತವಾಗ್ಲೂ ಮಾಡಕ್ ಹೋಗ್ಬಿಡಿ, ನ್ಯಾಯ ಕೊಡಿಸಿ. ಹಾಗೇನೆ ಈ ಕೆಟ್ಟ ಸಂಸ್ಕೃತಿಯನ್ನ ಖಂಡಿತವಾಗ್ಲೂ ಬಿಟ್ಬಿಡಿ. ಹಾಗೇನೆ ಈ ಒಂದು ದಾಖಲೆ ಏನೋ ಪೋಸ್ಕೋ ಅಡಿಯಲ್ಲಿ ಈ ಒಂದು ಕೇಸ್ನ ದಾಖಲೆ ಮಾಡಿ. ಇನ್ನೂ ಸಹ ಈ ಇದನ್ನ ದಾಖಲೆಯನ್ನ ಮಾಡಿಲ್ಲ. ಯಾಕೆ ಅಂದ್ರೆ ದಾಖಲೆ ಆಗಿದ ತಕ್ಷಣನೇ ತನಿಖೆಯನ್ನ ಚುರುಕು ಮಾಡಬೇಕು ಅನ್ನುವಂತಹ ಕಾಯ್ದೆ ಆ ಒಂದು ಅಡಿಯಲ್ಲಿ ಇದೆ, ಸೆಕ್ಷನ್ ಅಡಿಯಲ್ಲಿ ಇದೆ. ಆದ್ರೆ ಈ ಪೊಲೀಸರು ಮಾಡ್ತಾ ಇಲ್ಲ. ಅದ್ ಯಾಕೆ ಅಂದ್ರೆ ಇದು ಇನ್ನೂ ಯಾವ್ದೋ ಯಾವ ಮಟ್ಟಕ್ಕೆ ಹೋಗುತ್ತೋ ಅನ್ನುವಂತಹ ಹಿನ್ನೆಲೆಯಿಂದ ಮಾಡ್ತಿಲ್ಲ. ಈ ಮಗುವಿಗೆ ನ್ಯಾಯ ಕೊಡಿ. ಯಾವ ಒಂದು ಗ್ರಾಮಕ್ಕೂ ಯಾವುದೋ ಒಂದು ಕುಟುಂಬಕ್ಕೂ ತನ್ನ ಒಂದು ಹೆಣ, ಒಂದು ತನ್ನ ಮಗಳ ಹೆಣವನ್ನ ಇಟ್ಟುಕೊಂಡು ಈ ರೀತಿಯಾದಂತಹ ರೋದನೆ ಯಾವ ಒಂದು ಯಾರಿಗೂ ಯಾವ ಮನೆಗೂ ಬೇಡ. ಆ ತಾಯಿ ಹೇಳ್ತಾಳೆ, ಅಟ್ಲೀಸ್ಟ್ ಕೊನೆಯ ಪಕ್ಷ ಅತ್ಯಾಚಾರ ಮಾಡಿ ಆ ಮಗುವನ್ನ ಬಿಟ್ಟೋಗಿದ್ರೆ ನಾನ್ ಸಾಕೊಂತೀನಿ ಅಂತ ಹೇಳ್ತಾ ಇದ್ವು ಆ ಮಗು, ಆ ತಾಯಿ. ಆ ಒಂದು ಮನಸ್ಥಿತಿ, ಆ ಮ ತಾಯಿಯ ಒಂದು ಹೇಳ್ತಾರಲ್ಲ ನೋಡಿ, ಎಂತ ವ್ಯವಸ್ಥೆಗಳಿಗೆ ನಾ ಹೆಣ್ಣು ಮಕ್ಕಳಿಗೆ ರಕ್ಷಣೆಯನ್ನ ಕೊಡ್ತಾ ಇದೀವಿ. ಆ ಮಹಿಳಾ ಆಯೋಗ ಯಾರು ಎಷ್ಟರ ಮಟ್ಟಿಗೆ ಹೆಣ್ಣು ಮಕ್ಕಳ ಪರವಾಗಿ ನಿಂತ್ಕೊಂಡಿದೆ. ದಯವಿಟ್ಟು ಅಧ್ಯಕ್ಷರೇ, ಮಹಿಳಾ ಆಯೋಗದ ಅಧ್ಯಕ್ಷರೇ, ಈ ಒಂದು ಕುಟುಂಬಕ್ಕೆ ಬಂದು ಸಾಂತ್ವನ ನೀಡಿ. ಹಾಗೆ ಇದು ಇವತ್ತೇ ಕೊನೆ, ಇವ ಈ ಒಂದು ಪ್ರಕರಣ ಕೊನೆ ಅಂತ ನಾನು ಹೇಳಲಿಕ್ಕಾಗಲ್ಲ. ಇನ್ನು ಏನೇನ್ ನೋಡ್ಬೇಕೋ ಗೊತ್ತಾಗ್ತಿಲ್ಲ. ಹೆಣ್ಣು ಮಕ್ಕಳೇ ನೀವು ಹುಷಾರಾಗಿರಿ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಹಾಗೆ ನಾ ಇದು ನೋಡಿ, ಇವಾಗಿನ ಯುವ ಜನರಿಗೆ ಒಂದು ಭರವಸೆನೇ ಕಳೆದೋಗ್ಬಿಟ್ಟಿದೆ ಅನ್ನುವಂತಹ ನಿಟ್ಟಿನಲ್ಲಿ ನಿಂತ್ಕೊಂಡಿದ್ದಾರೆ. ಇವ್ರಿಗೆ ನ್ಯಾಯ ಕೊಡಿಸುವುದು ಜನರೇನೆ, ಹೋ ನಮ್ಮಂತ ಹೋರಾಟಗಾರರೇ, ಒಂದು ಪ್ರಾದೇಶಿಕ ಪಕ್ಷಗಳು ಎಲ್ರಿಗೂ ನಮಸ್ಕಾರ.
ನೋಡ್ರಪ್ಪ, ನೀವು ಪರಿಹಾರ ಗಿರಿಹಾರ ಅನ್ನೋದು ನಾವು.
ನೋಡಿ, ಆ ಒಂದು ಹತ್ರನೂ ಸಹ ಹೋಗ್ಲಿಕ್ಕೆ ಆಗ್ತಾ ಇಲ್ಲ. ಅಂದ್ರೆ ನಾಲ್ಕು ದಿನದಿಂದ ಇರುವಂತಹ ಒಂದು ಈ ಒಂದು ದೇಹ ಕೊಳೆತು ನಾರುವಂತಹ ಒಂದು ಪರಿಸ್ಥಿತಿಗೆ ಬಂದಿದೆ. ಇನ್ನೂ ಮುಖ್ಯವಾಗಿ ಹೇಳ್ಬೇಕು ಅಂದ್ರೆ ಕರೆಂಟ್ ಇಲ್ವಾ ಅಣ್ಣ? ಕರೆಂಟು ಇವಾಗ ಕರೆಂಟ್ ಬಂದು ಪಾಪ
ಇವಾಗ ಐದು ನಿಮಿಷ ಐತೆ ಕರೆಂಟ್ ಬಂದು ಮೇಡಮ್.
ಐದ್ ನಿಮಿಷ ಆಯ್ತಾ?
ಐದು ನಿಮಿಷ
ಐದ್ ನಿಮಿಷ ಆಯ್ತು ನೋಡಿ. ನಾಲ್ಕು ಕರೆಂಟ್ ಇತ್ತ ಮೊದ್ಲು?
ಇವ ಬಸ್ಟ್ ಇಲ್ಲ ಮೇಡಮ್, ನಾಲ್ಕು ದಿನ ಇಲ್ಲ ಮೇಡಮ್, ನಾಲ್ಕು ದಿನ ಇಲ್ಲ ಮೇಡಮ್.
ನಾಲ್ಕು ದಿನ ಇಲ್ಲ. ನಾಲ್ಕು ದಿನ ಇಲ್ದಿರೋದಕ್ಕೆ ಈಗ ಒಂದು ಕರೆಂಟ್ ಇಲ್ಲ ನೋಡಿ.
ನಾಲ್ಕು ದಿನ ಒಂದು ಚೂರು ಕೂಡ ಕರೆಂಟ್ ಇಲ್ಲ ಮೇಡಮ್, ಕರೆಂಟ್ ಇಲ್ಲ
ಇವಾಗಿನ ಇಂತಹ ಒಂದು ವ್ಯವಸ್ಥೆಗಳಲ್ಲಿ ಈ ಒಂದು ಮಗುವಿನ ನೋಡಿ ತಂದೆ ಹೆಂಗ ಯಾವ ರೀತಿಯಾಗಿ ಇದೆ ಪರಿಸ್ಥಿತಿ ಅನ್ನೋ ಹೆಣ್ಣು ಮಕ್ಕಳನ್ನ ನೋಡಿ ಈ ರೀತಿಯಾದಂತಹ ಬೀದಿ ಹಣವನ್ನ ಮಾಡ್ಕೊಂಡು ಮಾಡ್ತಾ ಇದ್ದಾರೆ. ನೀವೇನಾಗ್ಬೇಕು?
ಮೇಡಮ್. ನಾವು ಒಂದು ನಮ್ಮ ಅಕ್ ನಮ್ಮ ಹೆಂಡತಿ ಅವರ ತಂಗಿ ಮೇಡಮ್.
ಹೆಂಡತಿಯವರ ತಂಗಿ.
ತಂಗಿ
ಚೆನ್ನಾಗಿ ಆಕ್ಟಿವ್ ಆಗಿದ್ರಾ?
ಆಕ್ಟಿವ್ ಇದೆ ಮೇಡಮ್. ಆ ಥರ ಹುಡುಗಿ ಆಕ್ಟಿವ್ ಎಲ್ಲೇ ಇಲ್ಲ, ಆ ಥರ ಆಕ್ಟಿವ್ ಐತೆ ಮೇಡಮ್.
ಹ್ಮ್. ಎಲ್ಲ ಕಡೆ ಓಡಾಡ್ಕೊಂಡಿತ್ತು.
ಎಲ್ಲ ಕಡೆ ಹೋದ್ರೆ ಆ ಮೆಚುರಿಟಿ ಅನ್ನೋದು ಗೊತ್ತಿಲ್ಲ. ಆ ಚಿಕ್ಕ ಮಕ್ಕಳು ಮೇಡಮ್, ಅವರು ನಾಲೆಜ್ ಇಲ್ಲ.
ಹಾ. ಹ್ಮ್. ಹ್ಮ್.
ನಾಲೆಜ್ ಇಲ್ಲ ಅಂದರೆ ನಾಲೆಜ್ ಸಿಕ್ಕ ಚಿಕ್ಕ ಮಕ್ಳು ಥರ ಮಾತು ಬರಲ್ಲ, ಕಿವಿ ಕೇಳಲ್ಲ ಅಷ್ಟೇ ಅವ್ರಿಗೆ.
ಗೊತ್ತು.
ಅವ್ರ ಮೆಚುರಿಟಿ ಅವರ ಇನ್ನೂ ಅವ್ರಿಗೆ ಗೊತ್ತಿಲ್ಲ
ಮುಂದೆ ಒಂದೇ ಮಾತಪ್ಪ, ನೀನ್ ಪರಿಹಾರ ಕೊಡೋದ್ ಬೇಡ ನನ್ನ ಮಗಳನ್ನ.
ಆ ಥರ ಮೇಡಮ್.
ನಾವು ಇಷ್ಟೇ ಹೇಳಲಿಕ್ಕೆ ಇಷ್ಟಪಡೋದು, ನಿಮ್ಮ ಮನೆಯ ಹೆಣ್ಣು ಮಕ್ಕಳು ನೀವೇ ರಕ್ಷಣೆ ಮಾಡಬೇಕಾಗುತ್ತೆ. ಮನೆಯ ಪರಿಸ್ಥಿತಿಗಳು.
ಅವ್ರ ಮನೆ ಮೇಡಮ್ ಅದು.
ಯಾಕಂದ್ರೆ ನಮ್ಮ ಮನೆ ಆಗಿರೋದು ಹೆಣ್ಮಕ್ಳು, ಮತ್ತೊಬ್ಬರ ಹೆಣ್ಮಕ್ಳಿಗೆ ಈ ತರ ನಡೀಬಾರ್ದು.
ಮೇಡಮ್ ತಲೆ ಮುರಿದೈತೆ, ಈ ಸೈಡ್ ಮುರಿದೈತೆ, ಈ ಈ ಶುಂಠಿ ಹಂಗೆ ಮುರಿದೈತೆ ಮೇಡಮ್. ನಮ್ಮ ಕೋಳಿ ಹೆಂಗ್ ತಲೆ ಮುರ್ತಾರೆ ಆ ಥರ ತಲೆಲ್ಲ ಮುರಿದೈತೆ ಮೇಡಮ್. ಬಾಯಿಲ ಬೆಳಿ ನೈಟಲ್ಲಿ ನಿದ್ದೆ ಇಲ್ಲ ಮೇಡಮ್. ಐದು ದಿನ ಆಯ್ತು ನಾನು ಊಟ ಮಾಡಿಬಿಟ್ಟು, ಇವತ್ತರೆಗೂ ಆ ಹುಡುಗಿಗೆ ಅಂದ್ರೆ ಐದು ದಿನ ಆಯ್ತು ಊಟ ಮಾಡಿಬಿಟ್ಟು ಆಯ್ತು ಮೇಡಮ್. ಐದು ದಿನ ನಾನು ಮಾಡಲ್ಲ, ಬರೇ ನೀ ಬರೇ ನೀರೇ ಕುಟ್ಬಿಟ್ಟೆ, ನೀರೇ ಕುಟ್ಬಿಟ್ಟು ಇಷ್ಟು ದಿನ ವೆಯ್ಟ್ ಮಾಡ್ತೀನಿ.
भाई बोला ಆಬಿನ್ ಭಾಯಿ ಬೋಲ್ ಮೂಗು
ಅವ್ರ ತಮ್ಮ ಮೇಡಮ್, ಅವನು ತಮ್ಮ,
ತಮ್ಮ,
ಅಯ್ಯ ತಮ್ಮಲ್ಲ ಅಣ್ಣ
ಅಣ್ಣ ಅಣ್ಣ ಹಾಂ
ಅಣ್ಣ
ಅವನು ಮೂಗ ಮಾತ್ ಬರಲ್ಲ
ಮಾತು ಬರಲ್ಲ, ಕೇಳಿ ಬರಲ್ಲ
ನೋಡಿ, ಇಂಥ ಒಂದು ಹೆಣ್ಣು ಮಗುವನ್ನ ಈ ರೀತಿಯಾದಂಥ ಪರಿಸ್ಥಿತಿಗಳಲ್ಲಿ ತಂದಂತ ವಿಕೃತ ಕ ವಿಕೃತರಿಗೆ ಕಣ್ ಖಂಡಿತವಾಗೂ ಕಠಿಣ ಶಿಕ್ಷೆ ಆಗ್ಲೇಬೇಕಾಗಿದೆ.
ಮೇಡಮ್.
ಈ ಒಂದು ಪುಟ್ಟ ತಂಗಿಗೆ ನ್ಯಾಯ ಕೊಡಿಸುವಂತಹ ವ್ಯವಸ್ಥೆ ಆಗ್ಬೇಕಾಗಿದೆ. ಇಲ್ಲಿನ ರಾಮನಗರ ಬಿಡದಿ ಇರುವಂತಹ ಗ್ರಾಮಸ್ಥರು, ಜನರು, ಹೋರಾಟಗಾರರು ದಯವಿಟ್ಟು ಇವರಿಗೆ ನ್ಯಾಯವನ್ನು ಒದಗಿಸಿಕೊಡಿ ಅಂತ ನಾವು ಕೇಳ್ತೀವಿ. ನಾವು ನಮ್ಮ ಕೈಲಾದಷ್ಟು ನಾವು ಮಾಡ್ತೀವಿ. ಆದ್ರೆ ಈ ರೀತಿಯಾದಂತಹ ಪರಿಸ್ಥಿತಿಗಳು ಯಾವ ಮನೆಗೂ ಇರಬಾರ್ದು.
ಮೇಡಮ್ ಸ್ವಲ್ಪ ಪಕ್ಕ ಹೋಗಿ ನೋಡ ಮೇಡಮ್, ನಿಮ್ಗೆ ಗೊತ್ತೈತೆ ಮೇಡಮ್.
ಹ್ಮ್.
ನಾವು ಏನು ಅಲ್ಲೇ ಪಕ್ಕ ಹೋಗೋದ್ರೆ ಹೆಂಗ್ ವಾಸನೆ ಬರ್ತದೆ ಮೇಡಮ್.
ಅಯ್ಯೋ, ಅಲ್ಲಿ ಆಗ್ತಾ ಇಲ್ಲಪ್ಪ ಅಷ್ಟು ಬರ್
ನಾಲ್ಕು ದಿನ ಐತೆ,
ಬಾಡಿ ಹೇಗಾಗ್ರೆ ಮುಟು
ಈ
ನಿಜವಾಗ್ಲೂ ಆಗ್ತಾ ಅಂದ್ರೆ ಆ ಫೇಸು ಫುಲ್ ಊದ್ಕೊಂಡ್ಬಿಟ್ಟಿದ್ಯಲ್ಲ, ನೋಡ್ಲಿಕ್ಕೆ ಆಗ್ತಾ ಇಲ್ಲ, ಭಯ ಆಗ್ತಾ ಇದೆ.
ಭಯ ಐತೆ ಮೇಡಮ್. ನಮ್ದೆಲ್ಲ ಹೆಂಗ ನಮ್ ನಮ್ ಜೀವನ ಹೆಂಗ್ ಮಾಡ್ಬೇಕು? ನನ್ ಪಕ್ಕ ಇಲ್ಲ, ನಾಳೆ ನೀರ್ ಬಂದು ಕುಟ್ಬಿಡ್ತ ಹುಡುಗಿ, ಮಾಮ ಮಾಮ ಹುಡುಗಿ ಬಂದ್ಬಿಟ್ರೆ ಇವತ್ತು ಇಲ್ಲಾಂದ್ರೆ ಹೆಂಗ್ ಮೇಡಮ್ ನಾವ್ ಏನ್ ಮಾಡ್ಬೇಕು?
ಅಂದ್ರೆ ನನ್ಗೆ ಅರ್ಥ ಆಗ್ತಾ ಇದೆಯಪ್ಪ, ನಿಮ್ ಸಂಕಟ ನಂಗೆ ಅರ್ಥ ಆಗ್ತಾ ಇದೆ.
ಐದ್ ದಿನ ಐತೆ ನಮ್ಮ ಹೆಂಡತಿ ಮೇಡಮ್, ಐದ್ ದಿನ ಐತೆ ಮೇಡಮ್ ಊಟ ಮಾಡಿ.
ಹಂಗೆ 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 ಇದ್ ಮಾಡ್ಕೊಂಬರೋಣ.
ಅವನ ಶಾಣು ಇದ್ದಾನೆ, ಅವನ ಶಾಣು ಇದ್ದಾನೆ, ಅವನ ಖಾಮೆ ಇದ್ದಾನೆ ಬಲಿ ಗುರಿ ಕರ್ಸ ಗುರಿ.
ಅವನ ಅಣ್ಣನ ತಮ್ಮನ ನೋಡಿ, ಅಣ್ಣ ತನ್ನ ತಂಗಿಯ ಪರಿಸ್ಥಿತಿಯನ್ನ ನೋ ಅವನಿಗೂ ಸಹ ಮಾತು ಬರಲ್ಲ, ಇದು ಬರಲ್ಲ, ಕಿವಿನೂ ಕೇಳಲ್ಲ.
ಅನ್ ಮಾತು ಬರಲ್ಲ, ಕಿವಿ ಕೇಳಲ್ಲ, ಕಿವಿ ಬರಲ್ಲ, ಮೂಗಾನೆ.
ನಿನ್ನೆ ಮೊನ್ನೆಯಿಂದ ಐದು ದಿನದಿಂದ ಓಡಾಡುವಂತಹ ಮಗು ಇವತ್ತು ಹೆಣವಾಗಿ ಬಿದ್ದಿದ್ದಾಳೆ ಅಂದ್ರೆ, ಯಾರು ಕೇಳೋರಿಲ್ಲ ಕೇಳೋರಿಲ್ಲ ಅಂದ್ರೆ ಹೇಗೆ ವ್ಯವಸ್ಥೆಗಳು ಹೇಗೆ? ನಾನೊಂದು ಕೊನೆದಾಗಿ ಏನು ಏನು ಹೇಳ್ತೀನಿ ಅಂದ್ರೆ, ನಿಮ್ಮ ಮನೆಯ ಹೆಣ್ಣು ಮಕ್ಕಳು ನೀವೇ ರಕ್ಷಣೆ ಮಾಡಬೇಕು ಅನ್ನೋದಷ್ಟೇ ಹೇಳಲಿಕ್ಕೆ ಸಾಧ್ಯ ಆಗುತ್ತೆ. ನಮಸ್ಕಾರ.